ಸ್ನೇಹಿತರೆ ನಮಸ್ಕಾರ. ನಾನು ಕಳೆದ ಒಂದು ತಿಂಗಳಿಂದೆ ಒಂದು ವಿಡಿಯೋ ಮಾಡಿದ್ದೆ. ಅರಳುಕುಂಟೆ ಹತ್ರ ಒಬ್ಬ ರೈತ ಚೆಂಡು ಹೂ ಬೆಳೆದು, ಅಂದರೆ ಮಾರಿಗೋಲ್ಡ್ ಬೆಳೆದು ಬೆಳೆ ನಷ್ಟ ಆಗಿದೆ, ಹಾಗಾಗಿ ತನ್ನ ಕೈಯಾರೆ ಆತ್ಮೀಯ ಬೆಳೆ ನಷ್ಟ ಮಾಡ್ತಾ ಇದ್ದಾನೆ ಅಂತ ಒಂದು ವಿಡಿಯೋ ಮಾಡಿದೆ. ಅದೇ ರೀತಿ ಇವಾಗ ನಮ್ಮ ಕೋಲಾರ ತಾಲೂಕು ಕಸಬಾ ಹೋಬಳಿ ಬಸವನಾಥ ಗ್ರಾಮದಲ್ಲೂ ಕೂಡ ಯೆಲ್ಲೋ ಎಕ್ಸ್ಪ್ರೆಸ್ ಅನ್ನೋ ಒಂದು ಚೆಂಡು ಹೂನ ಬೆಳೆದಿದ್ದಾರೆ. ಇದು ಒಂದು ಎಕರೆ ಬೆಳೆದಿದ್ದಾರೆ, ಒಂದು ಎಕರೆಯಲ್ಲೇ. ಈಗ ಮಾರುಕಟ್ಟೆಯಲ್ಲಿ ಪ್ರತಿಶತ ಒಂದು ಕೆ ಜಿಗೆ ಹತ್ತು ರೂಪಾಯಿ ಹೋಗ್ತದಂತೆ. ಕಳೆದ ಒಂದು ತಿಂಗಳಿಂದ ಐದು ರೂಪಾಯಿ ಹೋಗ್ತತ್ತು. ಆಗಾಗ ರೈತ ತನ್ನ ಕೈಯಾರೆ ಬೆಳೆ ನಾಶ ಮಾಡ್ಕೊಂಡ. ಆ ಕೇಳಿದಾಗ, ಸರ್ ಏನು ಮಾಡೋದು, ಹೊಡೆದ್ರೆ ಲಾಟ್ರಿ, ಬಿದ್ದರೆ ಲಾಸು, ಹಾಗಾಗಿ ಇದು ಮಾಡ್ತಾಯಿರೋದು ಅಂತ ನಾನು ಬೆಳೆ ನಷ್ಟ ಮಾಡ್ತಾನಂದ. ಈಗ ಇಲ್ಲಿ ನೋಡಿದ್ರೆ ಇದು ಹತ್ತು ಕೊಯ್ಲಾಗಿದೆ ಅಂತೆ, ಇನ್ನು ನಾಲ್ಕು ಕೊಯ್ಲು ಕೊಯ್ಬೋದು. ಈಗ ಬೆಳೆ ತುಂಬ ಸೊಂಪಾಗಿ ಬೆಳೆದಿದೆ, ಆದರೆ ಬೆಲೆ ಇಲ್ಲ. ಈ ವಿಚಾರವಾಗಿ ನಮ್ಮ ಯುವ ರೈತ ತೋಟ ಮಾಡಿರೋಂಥ ಬಸವನಾಥ ಗ್ರಾಮದ ನಿರಂಜನ್ ಗೌಡ ಇವ್ರನ್ನ ಭೇಟಿಯಾದಾಗ ಅವರೊಂದು ಮಾಹಿತಿ ಕೊಟ್ಟರು. ಸರ್, ಭೂಮಿನ ನಂಬಿದ್ದೀವಿ, ಭೂಮಿ ಕೈ ಹಿಡಿದ್ರೆ ಲಾಟ್ರಿ, ಭೂಮಿ ಕೈ ಕೊಟ್ಟರೆ ನಷ್ಟಕ್ಕೆ ಹೋಗಿ ನಾವು ಇನ್ನು ಬೇರೆ ಏನು ಪರ್ಯಾಯ ಉದ್ಯೋಗ ಮಾಡೋಕ್ಕಾಗಲ್ಲ, ನಷ್ಟನೂ ಲಾಭನೂ ಎಲ್ಲನೂ ನಾವು ಸರಿದೂಗಿಸ್ಬೇಕು ಅಂತ ನಿರಂಜನ್ ಗೌಡ ಹೇಳಿದರು. ಅವ್ರ ಮಾತಿನಂತೆ ಈಗ ಎಕರೆಗೆ ಸುಮಾರು ಮೂವತ್ತು ಸಾವಿರವರೆಗೂ ಖರ್ಚು ಬಂದಿದೆ ಅಂತೆ, ಸರಿಸುಮಾರು ಅಂದಾಜು. ಅಂದರೆ ಎರಡು ರೂಪಾಯಿಯಿಂದ ಎರಡೂವರೆ ರೂಪಾಯಿ ನಾರಾಗುತ್ತೆ. ಈ ನಾರು ಎಕರೆಗೆ ಹನ್ನೆರಡು ಸಾವಿರವರೆಗೂ ಬರುತ್ತಂತೆ. ಅಂದರೆ ಆರು ಸಾವಿರ ನಾರು ಬೇಕಾಗುತ್ತಂತೆ ಒಂದು ಎಕರೆಗೆ. ಜೊತೆಗೆ ಗೊಬ್ಬರ, ಕೀಟನಾಶಕ, ಇನ್ನಿತರ ಪರಿಕರಗಳು, ಆಮೇಲೆ ಕೂಲಿ ಕೆಲಸ ಮಾಡೋರು ಎಲ್ಲ ಲೆಕ್ಕ ಹಾಕ್ಕೊಂಡ್ರು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರವರೆಗೂ ಅಂದಾಜು ಖರ್ಚು ಬರುತ್ತಂತೆ. ಅಂದರೆ ಬೆಳೆ ಸೊಂಪಾಗಿ ಬಂದು ಲಾಭ ಮಾರ್ಕೆಟಲ್ಲಿ ಹೂವಿಗೆ ಒಳ್ಳೆ ಬೆಲೆ ಬಂದರೆ ಎಕರೆಗೆ ಎಲ್ಲ ಖರ್ಚು ಕಳೆದು ಐವತ್ತು ಸಾವಿರ ರೂಪಾಯಿ ಲಾಭ ಮಾಡ್ಬೋದಂತೆ. ಆದರೆ ಈಗ ಹಬ್ಬಗಳು ಕೂಡ ಇಲ್ಲ, ಇನ್ನೇನು ಶಿವರಾತ್ರಿ ಹಬ್ಬ ಇದೆ. ಶಿವರಾತ್ರಿ ಹಬ್ಬ ಇರೋದ್ರಿಂದ ಏನಾದರೂ ಒಂದು ಲಾಭದ ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದಾರೆ. ಈಗ ನಮ್ಮ ಯುವ ರೈತ ಮಿತ್ರ ಅಂದರೆ ಬಸವನಾಥ ನಿರಂಜನ್ ಗೌಡ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಾನು ಸುಮಾರು ಬಾರಿ ನೋಡಿದ್ದೇನೆ, ಬೆಳೆ ಸೊಂಪಾಗಿ ಬೆಳೆದಿದೆ, ಆದರೆ ಬೆಳೆ ಕೈ ಹಿಡ್ದಿದೆಯಾ?
ಹೌದು ಸರ್. ಇಲ್ಲ ಸರ್, ಕೈ ಹಿಡ್ದಿಲ್ಲ ಸರ್.
ಹಾಂ, ಎಷ್ಟು ಖರ್ಚು ಬಂದಿದೆ ಸರ್?
ಹತ್ತತ್ರ ನಮಗೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಖರ್ಚು ಬಂದಿದೆ ಸರ್ ನಮಗೆ.
ಅಲ್ಲ, ಇಪ್ಪತ್ತೈದರಿಂದ ಮೂವತ್ತು ಖರ್ಚು ಬರುತ್ತಂತ ಬೇರೆಯವ್ರ ಮಾಹಿತಿ ಕೊಟ್ಟರು.
ಹೌದು ಸರ್, ಬರುತ್ತೆ. ಅವ್ರು ಮಾಡ್ದಂಗೆಲ್ಲ ಇರುತ್ತೆ ಸರ್. ನಾವು ಈಗ ಬಾಧೆ ಬಿದ್ದು ಎಲ್ಲ ಹಾಕಿ ನಾವು ಮಾಡಬೇಕು.
ಹ್ಞೂ
ಆ ಥರದಿಂದ ಮೂವತ್ತ ಮೂವತ್ತು ಸಾವಿರ ಬರುತ್ತೆ ಸರ್.
ಹಾಂ
ಮೂವತ್ತರಿಂದ ನಲ್ವತ್ತೈದು ಸಾವಿರವರೆಗೂ ಬರುತ್ತೆ ಖರ್ಚು.
ಹ್ಞೂ ಸರ್, ಅಲ್ಲ ತಾವೇ ಹೇಳ್ದಂಗೆ ಬೆಳೆ ಕೈ ಹಿಡಿದ್ರೆ ಲಾಟ್ರಿ, ಬೆಳೆ ಕೈ ಬಿಟ್ಟರೆ ಗೋತ ಅಂತ ಹೇಳಿದರೆ.
ಹೌದು ಸರ್, ಖಂಡಿತ. ಅದು ಗೋತ ಅಂತ ಹೇಳ್ತಾರೆ.
ಹಾಂ
ಯಾಕಂದರೆ ಅದರಿಂದನೇ ಜೀವನ ನಮಗೆ ರೈತರಿಗೆ, ಅದನ್ನೇ ನಂಬ್ಕೊಂಡು ಬದುಕೋರಿದ್ದಾರೆ.
ಹ್ಞೂ ಹ್ಞೂ
ಅದರಿಂದ ಆ ಜೀವನ ರೈತರು ಕೆಲಸ ಮಾಡಬೇಕು, ದುಡಿಬೇಕು, ಅದರಿಂದನೇ ಜೀವನ ಕಟ್ಕೊಂಡಿರ್ತಾರೆ.
ಹ್ಞೂ
ಆದರೆ ಇದರಲ್ಲಿ ಬೆಲೆ ಏನೂ ಸಿಕ್ಕಿಲ್ಲ ಸರ್ ನಮಗೆ.
ಅಲ್ಲ, ರೈತ ಅನ್ನದಾತ ಅಂತಾರೆ.
ಹೌದು ಸರ್,
ಅನ್ನದಾತನಿಗೆ ಪರಿಸ್ಥಿತಿನೇ ಈ ರೀತಿ ಆದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಏನಾಗ್ಬೋದು?
ಏನು ಮಾಡೋಕ್ಕಾಗಲ್ಲ ಸರ್, ಪ್ರಪಂಚನೇ ಇದಾಗೋಗಿದೆ. ರೈತರು ಬೆಳೆದಿದ್ದು ಒಂದು ಬೆಳೆಗೂ ಬೆಲೆ ಬೆಲೆ ಅನ್ನೋದಿಲ್ಲ.
ಹಾಂ
ಈಗ ಅದರಿಂದನೇ ರೈತರೆಲ್ಲ ಲಾಸ್ ಆಗಿ ಮನೆಯಲ್ಲಿ ಕೂರೋ ಪರಿಸ್ಥಿತಿಗಳು ಬಂದಿದೆ.
ಹ್ಞೂ
ಈಚೆ ಹೋಗಿ ದುಡಿಬೇಕು, ದುಡಿದ್ರೇನು ಏನೂ ಸಿಗಲ್ಲ ಈಗ.
ಅಂದರೆ ಮಾರ್ಕೆಟಲ್ಲಿ ದಲ್ಲಾಳಿಗಳ ಹಾವಳಿ.
ಹೌದು ಸರ್, ಖಂಡಿತ ಇದೆ.
ಹಾಂ, ಅಂದರೆ ಕಮಿಷನ್ ಕೊಡಬೇಕಾ ನೀವು?
ಏ ಕೊಡಬೇಕಾಗುತ್ತೆ ಸರ್. ಅವರು ಬಾಧೆ ಬಿದ್ದು ಬೆಳಗ್ಗೆಯಿಂದ ಸಂಜೆ ಪಾಪ ನಿಂತ್ಕೊಂಡು ಮಾರಬೇಕಂದ್ರೆ ಅವ್ರಿಗೂ ನಾವು ಕಮಿಷನ್ ಕೊಡಬೇಕಾಗುತ್ತೆ ಸರ್.
ಅಲ್ಲ, ಈಗ ತಾವೇ ಹೇಳ್ದಂಗೆ ಒಂದು ಮೂಟೆಗೆ ನಾನ್ನೂರು ರೂಪಾಯಿ ಬರುತ್ತೆ ಅಂತ ಹೇಳಿದ್ರಿ.
ಹೌದು ಸರ್,
ನಲ್ವತ್ತು ಕೆ ಜಿ ಇರೋದು ನಾನ್ನೂರು ರೂಪಾಯಿ ಬರುತ್ತೆ ಅಂತ ಹೇಳಿದ್ರು.
ನಾನ್ನೂರು ರೂಪಾಯಿ ಬರುತ್ತೆ ಸರ್.
ಅಂದರೆ ನಿಮ್ಗೆ ಸಾವಿರಕ್ಕೆ ಎಷ್ಟು ಕಮಿಷನ್ ಕೊಡ್ತೀರಾ?
ಸಾವಿರಕ್ಕೆ ನೂರು ರೂಪಾಯಿ ಕಮಿಷನ್ ಸರ್.
ಅಂದರೆ ಹತ್ತು ಪರ್ಸೆಂಟು.
ಹತ್ತು ಪರ್ಸೆಂಟ್ ಕಮಿಷನ್ ಇರುತ್ತೆ ಸರ್.
ಅಂದರೆ ನಾಲ್ಕು ಸಾವಿರ ಏನಾದರೂ ವ್ಯಾಪಾರ ಆದರೆ ನಾನ್ನೂರು ರೂಪಾಯಿ ಅವ್ರಿಗೆ ಕೊಡಬೇಕು.
ನಾನ್ನೂರು ರೂಪಾಯಿ ಅವ್ರಿಗೆ ಹೋಗುತ್ತೆ ಸರ್.
ಹಾಂ ಸರ್, ಒಂದು ಕೂಲಿ ಆಳು ಕೆಲಸಕ್ಕೆ ಹೆಂಗಸ್ರಿಗೆ ಎಷ್ಟು ಕೊಡ್ತೀರಾ?
ಸರ್ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ಗಂಟೆ ಮಾಡಬೇಕು ಅಂದರೆ ಮುನ್ನೂರು ರೂಪಾಯಿ ಸಿಗಬೇಕು, ಮುನ್ನೂರು ರೂಪಾಯಿ ಕೊಡಬೇಕು ಸರ್ ಅವ್ರಿಗೆ.
ಹಾಂ, ಹೆಂಗಸ್ರಿಗೆ ಅಂದರೆ ಊಟ ಹಾಕಿನಾ?
ಹೆಂಗಸರಿಗೆ ಮುನ್ನೂರು ರೂಪಾಯಿ ಕೊಡಬೇಕು ಸರ್. ಊಟ ಹಾಕಿ ಸರ್.
ಗಂಡಸ್ರಿಗೆ?
ಗಂಡಸರಿಗೆ ಐನೂರು ರೂಪಾಯಿ ಕೊಡಬೇಕು ಸರ್. ಈಗ ಊಟ ಹಾಕಿ ಐನೂರು ರೂಪಾಯಿ ಕೊಡಬೇಕಾಗುತ್ತೆ ಸರ್.
ಹಾಂ, ಅಂದರೆ ಊಟ ಹಾಕಿ. ಒಟ್ಟಾರೆ ಎಲ್ಲೋ ಎಕ್ಸ್ಪ್ರೆಸ್ ಬೆಳೆ ಬೆಳೆದು ಲಾಭ ಆಗಿದೆಯಾ, ನಷ್ಟ ಆಗಿದೆಯಾ?
ಸರ್ ಲಾಭ ಇಲ್ಲ ಸರ್, ನಷ್ಟನೇ.
ಹಾಂ ಹ್ಞೂ ಹಾಂ
ಕೈನಿಂದ ಹೋಗಿದೆ ಇನ್ನು ಇನ್ನು ಅದರಲ್ಲಿ ಲಾಭ ಏನೂ ಆಗಿಲ್ಲ. ಇನ್ನು ಹಾಕಿರೋ ಬಂಡವಾಳ ಬಂದಿಲ್ಲ.
ಹ್ಞೂ ಸರ್, ಇದುವರೆಗೂ
ಇನ್ನು ಮುಂದೆ ಏನಾದರೂ ಶಿವರಾತ್ರಿಗೆ ರೇಟ್ ರೈಸ್ ಆದರೆ ಏನಾದರೂ ಸಿಗ್ಬೋದು ಸರ್ ನಮಗೆ,
ಹಾಂ ಶಿವರಾತ್ರಿವರೆಗೂ ಬೆಳೆ ಇರುತ್ತಾ?
ಇರ್ಬೋದು ಸರ್.
ಹಾಂ, ಅಲ್ಲ ತಾವೇ ಹೇಳ್ದಂಗೆ ಹತ್ತು ಕೊಯ್ಲಾಗಿದೆ ಅಂದ್ರಲ್ಲ.
ಹೌದು ಸರ್, ಆಗಿದೆ. ಇನ್ನೊಂದು ವಾರದಲ್ಲೇ ಅಲ್ವಾ ಶಿವರಾತ್ರಿ ಇರೋದು, ಬ ಇರ್ಬೋದು ಸರ್.
ಹಾಂ ಹ್ಞೂ
ಇನ್ನೂ ವಾರ ಇರುತ್ತೆ, ವಾರ ಹದಿನೈದು ದಿನ ತನಕ ತಡೆಯುತ್ತೆ ತೋಟ
ಹ್ಞೂ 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 ಸರ್, ಅಲ್ಲ ಈಗ ಕೃಷಿ ಮಾಡೋಂಥ ರೈತರಿಗೆ ಏನು ಸಲಹೆ ಕೊಡ್ತೀರಿ ನೀವು? ಕೃಷಿ ಒಳ್ಳೆಯದ, ಕೆಟ್ಟದ್ದ, ಲಾಭನ ನಷ್ಟ?
ಸರ್. ಕೃಷಿ ಒಳ್ಳೇದೇ ಸರ್, ಲಾಭ ಸಿಕ್ಕಿದ್ರೆ ಒಳ್ಳೇದೇ. ಇಲ್ಲಾಂದರೆ ರೈತರೆಲ್ಲ ಈಗ ಮನೆ ಖಾಲಿ ಮಾಡಬೇಕು, ಮಠ ಖಾಲಿ ಮಾಡಬೇಕಾಗುತ್ತೆ ಅಷ್ಟೇ ರೈತರಲ್ಲಿ.
ಹಾಂ, ಅಂದರೆ ಬೆಳೆ ಕೈ ಹಿಡಿದ್ರೆ ಲಾಭ.
ಬೆಳೆ ಕೈ ಹಿಡಿದ್ರೆ ಲಾಭನೇ ಸರ್, ಇಲ್ಲ ಅಂದರೆ ಇಲ್ಲ.
ಹಾಂ ಹ್ಞೂ ಸ್ನೇಹಿತರೆ ನೋಡಿದ್ರಲ್ಲ, ಇದು ನಮ್ಮ ಬಸವನಾಥ ನಿರಂಜನ್ ಗೌಡ ಅವರ ಒಂದು ಮಾತು. ಏನೇ ಆಗಲಿ ಶಿವರಾತ್ರಿ ಹಬ್ಬ ಇನ್ನೊಂದು ವಾರ ಇರೋದ್ರಿಂದನೂ ಲಾಭ ಬಂದು ಅಂದರೆ ಪ್ರತಿ ಕೆ ಜಿಗೆ ಒಂದು ಇಪ್ಪತ್ತು ರೂಪಾಯಿ ಇಲ್ಲ ಮೂವತ್ತು ರೂಪಾಯಿ, ಕನಿಷ್ಠ ಪಕ್ಷ ಐವತ್ತು ರೂಪಾಯಿ ಆದ್ರೂ ಆವಾಗ ಒಂದಷ್ಟು ಲಾಭನ ನಿರೀಕ್ಷೆ ಇರ್ತಾರೆ. ಈಗ ಹತ್ತು ರೂಪಾಯಿ ಹೋಗ್ತಾಯಿದೆ ಅಂತ.
ಹೌದು ಸರ್.
ಹತ್ತು ರೂಪಾಯಿ ಹೋಗ್ತಾ ಇರೋದ್ರಿಂದ ಅವ್ರಿಗೇನು ಬೆಳೆ ಮಾಡಿರೋದಕ್ಕೆ ಹಾಕಿರೋ ಬಂಡವಾಳ ಬಂದಿಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಒಂದು ಹೂವಿಗೆ ಬೇಡಿಕೆ ಬಂದು ಒಂದು ರೈತರ ಬದುಕು ಹಸ್ನಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸೋಣ. ಎಲ್ರಿಗೂ ಧನ್ಯವಾದಗಳು.